ನಾಗಾವಿ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. RSS ಹಟಾವೋ ಸಂವಿಧಾನ ಬಚಾವೋ ಘೋಷವಾಕ್ಯದೊಂದಿಗೆ ಸಂವಿಧಾನ ಉಳಿವಿಗಾಗಿ ಭೀಮನಡಿಗೆ ಜಾಥಾ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆಯವರ ಬೆಂಬಲಿಸಿ ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ರಾಜ್ಯವ್ಯಾಪಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದ್ದು, ಇಂದು ಕಲಬುರಗಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ನಿಂದ ಭೀಮನಡಿಗೆ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಜಾಥಾ ಕುರಿತು ರಾಜ್ಯಾಧ್ಯಕ್ಷ ಶಿವಣ್ಣ ಮುತ್ತಳ್ಳಿ ಮತ್ತು ಜಿಲ್ಲಾಧ್ಯಕ್ಷ ಶಿವಶಂಕರ್ ಬಳಬಟ್ಟಿ ಮಾತನಾಡಿದರು.
RSS ಅಲ್ಲ ಸಲ್ಲದ ಮಾತುಗಳನ್ನು ಆಡಿ ಸುಮ್ಮನೆ ಕೋಮು ಗಲಭೆ, ಶಾಂತಿ ನಾಡಲ್ಲಿ, ಕಲ್ಯಾಣ ಕರ್ನಾಟಕ ಶರಣರ ನಾಡು, ಬಸವಣ್ಣನ ನಾಡು, ಶರಣ ಬಸಪ್ಪನ ನಾಡಲ್ಲಿ ಸುಮ್ಮನೆ ತಂದು ಕೋಮು ಗಲಭೆ ಹಚ್ತಿದ್ದಾರೆ.
ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಸುಮ್ಮನೆ ಸುಳ್ಳಾದ ಅಲ್ಲ ಸಲ್ಲಪದ ಆರೋಪ ಹಚ್ಚಿ RSS register ಇಲ್ಲ ಸಂಘಟನೆ 100 ವರ್ಷ ಪಥಸಂಚಲನ ಮಾಡ್ತಾರೆ. ಆ ಸಂಘಟನೆ ರಿಜಿಸ್ಟರ್ ಇಲ್ಲದಂಥ ಸಂಘಟನೆ ತಂದು ಸುಮ್ಮನೆ ಸುಳ್ಳನ್ನು ಹೇಳಿ ಎಲ್ಲ ಜಾತಿ ಜನಾಂಗದವರಿಗೆ ಸುಳ್ಳ ಅಲ್ಲ ಸಲ್ಲದ ಭರವಸೆಯನ್ನು ನೀಡಿ ಸುಮ್ಮನೆ ನಾವು ಇಲ್ಲಿ ಎಲ್ಲ ಒಳ್ಳೆಯ ಶಾಂತಿ ಧರ್ಮದಲ್ಲಿ ಅಶಾಂತಿ ಧರ್ಮವನ್ನು ಹುಟ್ಟಿಸಿದ್ದಾರೆ. ಆ ಧರ್ಮವನ್ನು, ಆ RSS ಸಂಘಟನೆಯನ್ನು ಕೂಡ GULBARAGA ಜಿಲ್ಲೆಯಲ್ಲೆಲ್ಲ ಇಡೀ ದೇಶದಂತ ಬ್ಯಾನ್ ಆಗಬೇಕು. ಆ ಸಂಘಟನೆಯಿಂದ ಎಲ್ಲ ಹಿಂದೂದವರು, ದಲಿತರು ಎಲ್ಲರೂ ಕೂಡ ದೂರ ಆಗಿರ್ಬೇಕು. ಮತ್ತು ಇನ್ನೊಂದು, ಇಲ್ಲಿ ನಾವು ಕಲಬುರಗಿಯಲ್ಲಿ ಬಸವ ಪಥಸಂಚಲನ ಮಾಡ್ತಿದ್ದೀವಿ, ಬುದ್ಧನ ಪಥಸಂಚಲನ ಮಾಡ್ತಿದ್ದೀವಿ, ಶರಣ ಬಸವಪ್ಪನ ಪಥಸಂಚಲನ ಮಾಡ್ತಿದ್ದೀವಿ ಮತ್ತು ಅಂಬೇಡ್ಕರ್ ಪಥಸಂಚಲನ ಮಾಡ್ತಿದ್ದೀವಿ, ಇಲ್ಲಿ ಕನಕದಾಸರ ಪಥಸಂಚಲನ ಮಾಡ್ತಿದ್ದೀವಿ ಮತ್ತು ಅಂಬಿಗರ ಚೌಡಯ್ಯನ ಪಥಸಂಚಲನ ಮಾಡ್ತಿದ್ದೀವಿ. ಇವತ್ತು ಶರಣರ ನಾಡನ್ನು ಶರಣರ ಪಥಸಂಚಲನ ಬಿಟ್ಟು RSS ಪಥಸಂಚಲನ ಮಾಡ್ತಿದ್ದಾರೆ. ಇವತ್ತು ಬಸವಣ್ಣರು ಏನು ಹೇಳಿದಾರೆ ಗೊತ್ತಾ? ಬಸವ ಧರ್ಮ ವಿಶ್ವಕ್ಕೆ ಮಾದರಿ ಧರ್ಮ. ಬಸವಣ್ಣನ ಬಗ್ಗೆ ಇವತ್ತು ಮಾತಾಡ್ತಾ ಇಲ್ಲ RSS ದವರು, ಬುದ್ಧನ ಬಗ್ಗೆ ಮಾತಾಡ್ತಿಲ್ಲ RSS ದವರು, ಅಂಬೇಡ್ಕರ್ ಬಗ್ಗೆ ಮಾತಾಡಲ್ಲ RSS ದವರು. ಸುಮ್ಮನೆ ಯಾವ್ದಾರ ಅದು ಅರ್ಧ ಚಡ್ಡಿ ಹಾಕಿದವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಅರ್ಧ ಚಡ್ಡಿ ಆದ್ರೆ ದೇಶಕ್ಕೆ ಏನು ಕೊಡುಗೆನೇ ಇಲ್ಲ. ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳಿ ಜನರನ್ನ ಹಾಳು ಮಾಡ್ತಾರೆ. ಈ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಾನು ಮರಪ್ಪ ಕಡ್ಕೊಳ್ಳೋ, ಕಾಂಗ್ರೆಸ್ ಮುಖಂಡರು, ಯಡ್ರಾಮಿ.
ಕೋಮು ದ್ವೇಷವನ್ನು ಬಿತ್ತುವಂತ ಒಂದು ಸಂಘಟನೆ ಆದಂಥ, ರಿಜಿಸ್ಟ್ರೇಷನ್ ಆಗದಿರ್ತಕ್ಕಂಥ ಸಂಘಟನೆ ಅಂತ RSS ಸಂಘಟನೆ ವಿರುದ್ಧ ನಮ್ಮ ಒಂದು ದೊಡ್ಡ ಹೋರಾಟ ರಾಷ್ಟ್ರೀಯ ಹಿಂದೂ ಸಂಘಟನೆಯಿಂದ ರಾಜ್ಯವ್ಯಾಪಿ ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ನಾವು RSS ಅನ್ನು ಯಾಕೆ ವಿರೋಧ ಮಾಡ್ತಾ ಇದ್ದೇವೆ ಅಂತಂದ್ರೆ, ನಮ್ಮ ದೇಶದ ಸಂವಿಧಾನವನ್ನೇ ಅವರು RSSನವರು ಒಪ್ಕೊಳ್ತಾ ಇಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನೇ ಬರೆದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವ್ರು, ಯಾರು RSSನವರು. ಅದೇ ರೀತಿ ನಮ್ಮ ದೇಶದ ರಾಷ್ಟ್ರಗೀತೆಯನ್ನು ಒಪ್ಕೊಳ್ತಿಲ್ಲ, ನಮ್ಮ ದೇಶದ ರಾಷ್ಟ್ರಧ್ವಜವನ್ನು ಒಪ್ಕೊಳ್ತಿಲ್ಲ. ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ದಲಿತ ಸಮುದಾಯವನ್ನು ಕೂಡ ಒಪ್ಕೊಳ್ತಾ ಇಲ್ಲ, ಶೋಷಿತ ಸಮುದಾಯವನ್ನು ಕೂಡ ಒಪ್ಕೊಳ್ತಾ ಇದ್ದಲ್ಲ. ಅಂತ RSS ವಿರುದ್ಧ ನಾವು ರಾಜ್ಯವ್ಯಾಪಿ RSS ಹಟಾವ್ ಸಂವಿಧಾನ ಬಚಾವ್, RSS ಹಟಾವ್ ದೇಶ ಬಚಾವ್ ಅಂತಕ್ಕಂಥ ಘೋಷಣೆಯೊಂದಿಗೆ ನಾವು ರಾಜ್ಯವ್ಯಾಪಿ ಪ್ರಬಲವಾದಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ದಲಿತ ನಾಯಕರಾದಂಥ ಪ್ರಿಯಾಂಕ ಖರ್ಗೆಜಿ ಅವರ ಮೇಲೆ ಕೂಡ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಅವರ ಮೇಲೆ ಮುಗಿಬೀಳುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಆ ಒಂದು ವಿಷಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ. ರಾಜ್ಯವ್ಯಾಪಿ ಯಾವ ದಲಿತ ನಾಯಕರಂತ ಪ್ರಿಯಾಂಕ ಖರ್ಗೆ ಅವರ ಪರವಾಗಿ ಕೂಡ ನಾವು ರಾಜ್ಯವ್ಯಾಪಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾಕೆಂತಂದ್ರೆ ಅವರು ಸಂವಿಧಾನ ಪರವಾಗಿ ನಿಂತಿದ್ದಾರೆ ಅವರು ಪ್ರಿಯಾಂಕ ಖರ್ಗೆ ಅವರು. ನಾವು ಕೂಡ ರಾಷ್ಟ್ರೀಯ ಹಿಂದೂ ಸಂಘಟನೆ ಸಂವಿಧಾನ ಪರವಾಗಿ ಮತ್ತು ಈ ದೇಶದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಅಹಿಂದ ವರ್ಗದ ಜನರ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತಾ ಇದ್ದೇವೆ. ನಮ್ಮ ಅಜೆಂಡಾ ಇಷ್ಟೇ, ಯಾರು ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರ್ತೈತಿ. ಇದೇ RSS ವಿರುದ್ಧ RSS ಹಟಾವ್ ಸಂವಿಧಾನ ಬಚಾವ್ ಅಂತಕ್ಕಂಥ ಘೋಷಣೆಯೊಂದಿಗೆ ಫೆಬ್ರವರಿ 26 ಇದೇ ಬಸವ ಕಲ್ಯಾಣದಿಂದ ಬೆಂಗಳೂರು ಫ್ರೀಡಂ ಪಾರ್ಕಿನವರೆಗೆ ಹತ್ತಾರು ಸಾವಿರ ಜನರೊಂದಿಗೆ ರಾಷ್ಟ್ರೀಯ ಹಿಂದೂ ಸಂಘಟನೆ ಪಾದಯಾತ್ರೆಯನ್ನು ಕೂಡ ನಾವು ಮಾಡಿ ಅಹಿಂದ ಜನರನ್ನ ಜಾಗೃತಿ ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮುತ್ತಣ್ಣ ಶಿವಳ್ಳಿ ಅಂತ ನಾನು ರಾಷ್ಟ್ರೀಯ ಹಿಂದೂ ಸಂಘಟನೆ ರಾಜ್ಯಾಧ್ಯಕ್ಷನಿದ್ದೇನೆ.